ಪರೀಕ್ಷಾ ಹಬ್ಬಕ್ಕೊಂದು ಸಂಭ್ರಮದ ತಯಾರಿ ಎಂಬಂತೆ ಸಾಧನೆ ಎಂದರೆ ಕಠಿಣ ಪರಿಶ್ರಮದ ಸಿಹಿ ಫಲವೇ ಸಾಧನೆ, ಸತತ ಪ್ರಯತ್ನ ಪ್ರಯತ್ನದ ಸನ್ಮಾರ್ಗವೇ ಸಾಧನೆ, ಗಮ್ಯದೆಡೆ ನಿರಂತರ ಗಮನವೇ ಸಾಧನೆ, ನಿತ್ಯ ನಿರಂತರ ಹೋರಾಟವೇ ಸಾಧನೆ, ಛಲದ ಉತ್ತುಂಗ ಶಿಖ ಶಿಖರವೇ ಸಾಧನೆ ಎನ್ನುತ್ತಾ ಇದೀಗ ಶೈಕ್ಷಣಿಕ ರಂಗದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿ ಯು ಸಿ ಹಾಗೂ ಎಸ್ ಎಸ್ ಎಲ್ ಸಿಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಭಜನಾ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಲು ನಾವೀಗ ತಯಾರಾಗಿದ್ದೇವೆ. ಇದೀಗ ಇವರ ವರದಿಯನ್ನು ಓದಬೇಕಾಗಿ ಭಜಕರಾದ ಕೃತಿಕಾ ಇವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಸೆಕೆಂಡ್ ಪಿಯುಸಿ ವಿಭಾಗದಲ್ಲಿ ಸಂಚಿತ ಶ್ರೀ ಮಣಿಕಂಠ ಬಾಲಭಜನಾ ಮಂಡಳಿ ಪೆರಾಡಿ ಶೇಕಡ ತೊಂಬತ್ತೈದು ಅಂಕಗಳನ್ನು ಪಡೆದಿರುತ್ತಾರೆ.
ಇವರು ತಮ್ಮ ಪೋಷಕರೊಂದಿಗೆ ವೇದಿಕೆಗೆ ಬಂದು ಈ ಒಂದು ಸಣ್ಣ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತೇವೆ. ಇವರ ಸಾಧನೆಯನ್ನು ನಾವು ಮೆಚ್ಚಲೇಬೇಕು. ಭಜನಾ ಕ್ಷೇತ್ರದಲ್ಲಿದ್ದು ಭಜನಾ ಕಾರ್ಯಕ್ರಮಕ್ಕೆ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಉತ್ತುಂಗದಲ್ಲಿರುವವರು, ಅದೇ ಜ ಅದರ ಜೊತೆಗೆ ಶೈಕ್ಷಣಿಕ ಸಾಧನೆಯ ಉತ್ತುಂಗ ಶಿಖರವನ್ನು ಏರಿದವರು ಇವರು. ಇವರಿಗೆ ಗಣ್ಯರಾದ ಶ್ರೀಯುತ ಲಕ್ಷ್ಮಣ್ ಸುವರ್ಣ ಪೆರಿಬೆಟ್ಟು ಇವರು ಹಾಗೂ ಉಳಿದ ಅತಿಥಿ ಗಣ್ಯರು ಜೊತೆಗೂಡಿ ಗೌರವವನ್ನ ನೀಡಬೇಕಾಗಿ ಕೇಳಿಕೊಳ್ತೇವೆ. ಸಂಚಿತಾ ಪೆರಡಿಯವರು ಶ್ರೀಯುತ ಪ್ರವೀಣ್ ಭಂಡಾರಿ ಹಾಗೂ ಶ್ರೀಮತಿ ಸುಜಯ ಭಂಡಾರಿ ಇವರ ಸುಪುತ್ರಿಯಾಗಿರುತ್ತಾರೆ. ಇವರು ಶೇಕಡ ತೊಂಬತ್ತ ಐದು ಅಂಕಗಳನ್ನು ಗಳಿಸಿ ಸಾ ಶೈಕ್ಷಣಿಕ ಸಾಧನೆಯನ್ನು ಮಾಡಿರುತ್ತಾರೆ. ಇವರಿಗೂ ಇವರಿಗಿದು ನಮ್ಮ ಕಡೆಯಿಂದ ಪ್ರೀತಿಪೂರ್ವಕವಾದ ಸನ್ಮಾನ. ಭಜಕರು ಚಪ್ಪಾಳೆಯನ್ನು ನೀಡಿ ಇವರನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ನಿಮ್ಮ ಚಪ್ಪ ನಿಮ್ಮ ಚಪ್ಪಾಳವೇ ಅತಿ ದೊಡ್ಡ ಗೌರವ. ದಯವಿಟ್ಟು ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಕೇವಲ ಶಿಕ್ಷಣ ಕ್ಷೇತ್ರದಲ್ಲೇ ಅಷ್ಟೇ ಅಲ್ಲ, ಭಜನಾ ಕ್ಷೇತ್ರದಲ್ಲೂ ಕೂಡ ಅತ್ಯುತ್ತಮವಾದ ಸಾಧನೆ. ತೊಂಬತ್ತೈದು ಶೇಕಡ ಅಂತ ಹೇಳಿದ್ರೆ ಒಂದು ಕಡಿಮೆ ಅಂಕ ಅಲ್ಲ. ಭಜನಾ ಕ್ಷೇತ್ರದಲ್ಲಿ ಇದ್ದುಕೊಂಡು ಇಂದಿನ ದಿನ, ನಾಳೆಯ ದಿನ ಪರೀಕ್ಷೆ ಇದ್ದರೂ ಕೂಡ ಇಂದಿನ ದಿನದಲ್ಲಿ ಅವರು ಕಾರ್ಯಕ್ರಮಕ್ಕೆ ಭಾಗಿಯಾದಂತಹ ಒಂದು ಭಜಕಿ ಅಂತಲೇ ಹೇಳ್ಬೋದು. ಇನ್ನೊಂದು ಬಾರಿ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದಿಸಬೇಕು. ದಯವಿಟ್ಟು ಇದು ಸುಲಭದ ಕೆಲಸ ಅಲ್ಲ. ಇವರ ಈ ಸಾಧನೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೀಲಿ ಎಂಬುದನ್ನು ನಾವು ಶುಭ ಹಾರೈಸ್ತೇವೆ. ಶ್ರೀ ಮಹಾಲಿಂಗೇಶ್ವರ ಭಜನಾ ತಂಡದ ಪರವಾಗಿ ಅವರಿಗೆ.